ಸ್ನೇಹಿತರೆ, ಸಮಾಜದಲ್ಲಿ ದೀರ್ಘಕಾಲದಿಂದಲೂ ಕಿರುಕುಳ ನೀಡುತ್ತಿರುವಂತಹ ರೋಗಗಳನ್ನು ಈ ಶ್ರೇಷ್ಠ ತುಚ್ಛವಾದಂತಹ ಭಾವನೆಗಳು, ದಾರಿ ತಪ್ಪಿಸುವಂತಹ ಮಾರ್ಗಗಳು, ಅಸ್ಪೃಶ್ಯತೆಯ ಭಾವನೆ ಕೊಳಕಿನಿಂದ ತುಂಬಿ ತುಳುಕಿತ್ತು. ಹಾಗೂ ಇದು ಹಿಂದೂ ಸಮಾಜದ ಅತಿ ದೊಡ್ಡ ಸವಾಲಾಗಿತ್ತು ಹಾಗೂ ಬಹಳ ಗಂಭೀರವಾದ ಸಮಸ್ಯೆಯಾಗಿತ್ತು. ಇದರ ವಿರುದ್ಧ ಸಂಘ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಒಂದು ಬಾರಿ ಮಹಾತ್ಮ ಗಾಂಧೀಜಿ ವರ್ಧಾನದಲ್ಲಿರೋ ಸಂಘದ ಶಿಬಿರಕ್ಕೆ ಹೋಗಿದ್ರು. ಅವರು ಸಂಘದಲ್ಲಿರುವಂತಹ ಸಮಾನತೆ, ಮಮತೆ, ಸಮರಸ, ಸಮಭಾವ, ಮಮಭಾವ ಇದನ್ನೆಲ್ಲ ನೋಡಿ ಅವರು ಮನಸ್ಫೂರ್ತಿಯಾಗಿ ಪ್ರಶಂಸೆಯನ್ನ ಮಾಡಿದ್ರು. ಹಾಗೂ ನೀವೇ ನೋಡಿ, ಡಾಕ್ಟರ್ ಸಾಹೇಬ್ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಂಘದ ಪ್ರತಿ ಮಹಾ ವ್ಯಕ್ತಿಗಳು ಹಾಗೂ ಸಂಘ ಚಾಲಕರು ಭೇದ ಭಾವವಿಲ್ಲದೆ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟವನ್ನು ಮಾಡಿದರು. ಪರಮ ಪೂಜ್ಯ ಗುರೂಜಿ ಅವರು ನಿರಂತರವಾಗಿ ನ ಹಿಂದೂ ಪತಿತೋ ಭವೇತ್ ಅನ್ನುವಂಥ ಮನೋಭಾವವನ್ನು ಮೂಡಿಸಿದ್ರು. ಅಂದರೆ ಪ್ರತಿಯೊಬ್ಬ ಹಿಂದೂ ಒಂದೇ ಪರಿವಾರಕ್ಕೆ ಸೇರಿದವನು. ಯಾವೊಬ್ಬ ಹಿಂದೂ ತಾರತಮ್ಯ ಮತ್ತು ಅಸ್ಪೃಶ್ಯತೆಯ ಭಾವನೆಯನ್ನು ತೋರಿಸೋ ಹಾಗಿಲ್ಲ. ಪೂಜ್ಯ ಬಾಲಾಸಾಹೇಬ್ ದೇವರಜ್ಜವರ ನುಡಿಗಳು ನಮ್ಮೆಲ್ಲರಿಗೂ ನೆನಪಿವೆ. ಅವ್ರು ಹೇಳ್ತಾ ಇದ್ರು, ತಾರತಮ್ಯ ಮತ್ತು ಅಸ್ಪೃಶ್ಯತಾ ಭಾವನೆ ಇಲ್ಲ ಅಂದ್ರೆ, ತಾರತಮ್ಯ ಮತ್ತು ಅಸ್ಪೃಶ್ಯತೆ ಭಾವನೆ ಇಲ್ಲ ಅಂದ್ರೆ ಜಗತ್ತಿನಲ್ಲಿ ಯಾವ ಪಾಪನೂ ಇರೋದಿಲ್ಲ ಅಂತ. ಸರಸಂಘದ ಚಾಲಕರಾಗಿದ್ದ ಪೂಜ್ಯ ರಜುಬಯ್ಯ ಹಾಗೂ ಪೂಜ್ಯ ಸುದರ್ಶನ್ ಅವರು ಕೂಡ ಇದೇ ಭಾವನೆಯನ್ನ ಮುಂದುವರಿಸ್ಕೊಂಡು ಹೋದ್ರು. ವರ್ತಮಾನ ಸರಸಂಘ ಸಂಚಾಲಕರು ಆದರಣೀಯ ಮೋಹನ ಭಾಗವತರು ಕೂಡ ಸಮರಸಕ್ಕಾಗಿ ಭಾರತದ ಮುಂದೆ ಒಂದು ಸ್ಪಷ್ಟವಾಗಿರೋ ಲಕ್ಷ್ಯವನ್ನು ನಿಗದಿಪಡಿಸಿದ್ರು ಹಾಗೂ ಹಳ್ಳಿ ಹಳ್ಳಿಗಳಲ್ಲೂ ಈ ಮಾತಿನ ಅರಿವನ್ನ ಮೂಡಿಸಿದ್ರು. ಹಾಗಾದ್ರೆ ಏನದು? ಅವ್ರು ಹೇಳಿದ್ರು, ಒಂದು ಬಾವಿ, ಒಂದು ದೇವಸ್ಥಾನ ಹಾಗೂ ಒಂದೇ ಸ್ಮಶಾನ ಅಂತ. ಈ ವಿಷಯವನ್ನ ಸಂಘದವರು ದೇಶದ ಮೂಲೆ ಮೂಲೆಗೂ ತಲುಪಿಸಿದ್ರು. ಯಾವ ಭೇದ ಭಾವವೂ ಇಲ್ಲ, ಯಾವ ಮತಭೇದವೂ ಇಲ್ಲ ಹಾಗೂ ಅಭಿಪ್ರಾಯ ವ್ಯತ್ಯಾಸವಿಲ್ಲ. ಇದೇ ಸಮರಸದ ಆಧಾರವಾಗಿದೆ. ಇದೇ ಸರ್ವ ಸಮಾವೇಶಿ ಸಮಾಜದ ಸಂಕಲ್ಪವಾಗಿದೆ. ಮತ್ತೆ ಸಂಘವು ಇದಕ್ಕೆ ನಿರಂತರವಾಗಿ ಒಂದು ಹೊಸ ಧೈರ್ಯವನ್ನು ನೀಡ್ತಾ ಇದೆ, ಹೊಸ ಶಕ್ತಿ ಪ್ರದಾನ ಮಾಡ್ತಾ ಇದೆ.